ವಿಮಾನ ಹತ್ತೋಕ್ಕಿಂತ ಮೊದಲೇ ನೀವೀಗ ವಿಮಾನದ ಎಕ್ಸ್ಪೀರಿಯನ್ಸ್ ಅನ್ನ ಪಡಿಬಹುದು ನಮ್ಮ K S R T C fly bus ನಲ್ಲಿ. ಇಡೀ ದೇಶದಲ್ಲೇ ಫಸ್ಟ್ ಟೈಮ್ ಇಂಟರ್ಸಿಟಿ ಮತ್ತೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನ ಕನೆಕ್ಟ್ ಮಾಡೋ ಸರ್ವಿಸ್ ಅನ್ನ ಶುರು ಮಾಡಿದ್ದು ನಮ್ಮ ಹೆಮ್ಮೆಯ K S R T C. ನಮ್ಮ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನ ಟರ್ಮಿನಲ್ ಒನ್ ಹಾಗೆ ಟರ್ಮಿನಲ್ ಟೂ ನಿಂದ ಮೈಸೂರು, ಕುಂದಾಪುರ, ಮಡಿಕೇರಿ ಮತ್ತೆ ಈಗ ಹೊಸದಾಗಿ ದಾವಣಗೆರೆಗೆ ಫ್ಲೈ ಬಸ್ ನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಏರ್ಪೋರ್ಟ್ ನಲ್ಲೇ ಫ್ಲೈ ಬಸ್ಗೆ ಒಂದು ಸೆಪರೇಟ್ ಕೌಂಟರ್ ಇದೆ. ಹ್ಯಾಸಲ್ ಫ್ರೀ ಆಗಿ ನೀವು ಟಿಕೆಟ್ ಅನ್ನ ತಗೊಂಡು ಪ್ರಯಾಣ ಮಾಡಬಹುದು. ಫ್ಲೈ ಬಸ್ ನಲ್ಲಿ ಪೀಪಲ್ ಫ್ರೆಂಡ್ಲಿ ಎಂಪ್ಲಾಯೀಸ್ ಇದ್ದಾರೆ ಅಂಡ್ ಡ್ರೈವರ್ಸ್ ಗಳು ವೆಲ್ ಟ್ರೈನ್ಡ್. ಫ್ಲೈ ಬಸ್ ನ ಸ್ಪೆಷಾಲಿಟಿ ಏನು ಅಂದ್ರೆ ಮಲ್ಟಿ ಆಕ್ಸೆಲ್ ಬಸ್ಗಳು. ಇದು ನಿಮ್ಮ ಟ್ರಾವೆಲ್ ಅನ್ನ ಲಕ್ಸುರಿಯಸ್ ಮಾಡೋದಲ್ಲದೆ ಒಳ್ಳೆ ಕಂಫರ್ಟ್ ಕೊಡುತ್ತೆ. ರಿಕ್ಲೈನಿಂಗ್ ಸೀಟ್ಸ್, ಸ್ಪೇಷಿಯಸ್ ಆಗಿರುವಂತಹ leg rooms, head rest, free news papers ಜೊತೆಗೆ ಪ್ರತಿಯೊಂದು ಸೀಟ್ನಲ್ಲೂ ಕೂಡ ಚಾರ್ಜಿಂಗ್ ಪಾಯಿಂಟ್ ಇದೆ. ಇಷ್ಟೇ ಅಲ್ಲದೆ ಹ್ಯಾಟ್ ರ್ಯಾಕ್, ರೀಡಿಂಗ್ ಲೈಟ್ಸ್ ಮತ್ತೆ ವಿಶಾಲವಾಗಿ ಲಗೇಜ್ ಇಡೋದಕ್ಕೆ ಸ್ಥಳ ಕೂಡ ಇದೆ. ಫ್ಲೈ ಬಸ್ನ ಇನ್ನೊಂದು ಸ್ಪೆಷಾಲಿಟಿ ಏನು ಅಂದ್ರೆ ಆನ್ ಬೋರ್ಡ್ ಕೆಮಿಕಲ್ ಟಾಯ್ಲೆಟ್. ರಸ್ತೆ ಮಧ್ಯ ಬಸ್ ನಿಲ್ಲಿಸುವಂತ ಅವಶ್ಯಕತೆ ಇಲ್ಲ, ಇದು ಬಸ್ನಲ್ಲೇ ಇರುವಂತ ಒಂದು ಫೆಸಿಲಿಟಿ. ಒಳ್ಳೆ ಕಾರ್ಪೆಟಿಂಗ್, ಆರಾಮದಾಯಕ ಲೆದರ್ ಆಸನಗಳು, ಬಸ್ನ ಪ್ರೀಮಿಯಂ ಇಂಟೀರಿಯರ್ಸ್ ನಿಮ್ಮ ಪ್ರಯಾಣಕ್ಕೆ ಒಳ್ಳೆ ಮೆರ್ಗನ್ನ ಕೊಡುತ್ತೆ. ಅಂಡ್ ಇತ್ತೀಚೆಗೆ ಫ್ಲೈ ಬಸ್ನಲ್ಲಿ ಫ್ರೀ ನಂದಿನಿ ಸ್ನ್ಯಾಕ್ ಬಾಕ್ಸ್ ಕೂಡ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಈ ಬಾಕ್ಸ್ ನ ಥಾಟ್ಫುಲಿ ಡಿಸೈನ್ ಮಾಡಿದ್ದಾರೆ ಅಂಡ್ ಇದರ ಹಿಂಭಾಗದಲ್ಲಿ K S R T C dot ಇನ್ಗೆ ಮತ್ತೆ ಅವತಾರ್ ಆಪ್ ನ ಡೌನ್ಲೋಡ್ ಮಾಡೋದಕ್ಕೆ ಕ್ಯೂ ಆರ್ ಕೋಡ್ ಕೂಡ ಇದೆ. ಅದರ ಜೊತೆಗೆ ಕೆ ಎಸ್ ಆರ್ ಟಿ ಸಿಯ ಪ್ರೀಮಿಯಂ ಸರ್ವಿಸ್ಗಳ ಮ್ಯಾಪ್ ಕೂಡ ಇದೆ. ಎಮರ್ಜೆನ್ಸಿ ಟೈಮ್ನಲ್ಲಿ ಪ್ಯಾಸೆಂಜರ್ಗಳ ಸೇಫ್ಟಿಗಾಗಿ ಪ್ರತಿ ಎರಡು ಸೀಟ್ಗಳ ನಡುವೆ ಹ್ಯಾಮರ್ ಇದೆ. ಅಷ್ಟೇ ಅಲ್ಲದೆ ಒಂದು ಸೆಪರೇಟ್ ಎಮರ್ಜೆನ್ಸಿ ಎಕ್ಸಿಟ್ ಕೂಡ ಇದೆ. ನಮ್ಮ K S R T C fly bus is the epitome of safe, reliable and luxury travel. ಸಿಟಿಯಿಂದ direct ಆಗಿ ಏರ್ಪೋರ್ಟಿಗೆ ಹೋಗ್ಲಿಕ್ಕೆ ನಿಮ್ಮ ನಂಬಿಕಸ್ಥ ಸಂಗಾತಿ.